ನನ್ನ ದೇವರು ಧಾರಾವಾಹಿಯಲ್ಲಿ ಪಾತ್ರ ಯಾವ್ದು ಸರ್?
ಇದರಲ್ಲಿ ಯೋಗಾನಂದ ಅಂತ ಪಾತ್ರ. ನನಗೆ ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೇ ಧಾರಾವಾಹಿ ಇದು. ಹಾಗಾಗಿ ನಾನು ಶ್ರುತಿ ನಾಯ್ಡು ಮೇಡಮ್ ಅವರಿಗೆ ಕೃತಜ್ಞತೆ ಹೇಳ್ತೀನಿ. ಯಾಕಂದರೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ನಾನು ಧಾರಾವಾಹಿಯಲ್ಲಿ ಮಾಡೇ ಇಲ್ಲ. ಹಾಗಾಗಿ ಇದೊಂದು ಒಳ್ಳೆಯ ಅವಕಾಶ. ಇದರಲ್ಲಿ ಒಳ್ಳೆಯ ಪಾತ್ರ. ಬೇರೆಲ್ಲ ಪಾತ್ರಗಳು ಸೀರಿಯಸ್ ಆಗಿರ್ತವೆ, ನನ್ನ ಪಾತ್ರ ಮಾತ್ರ ನಗ್ನಗ್ತಾ ಇರ್ತೀನಿ ನಾನು. ಆಮೇಲೆ ಬಗೆ ಬಗೆಯಾದ ಅಡುಗೆ ಮಾಡಿಕೊಂಡು ಎಲ್ಲರಿಗೂ ಅದನ್ನು ತಿನ್ನಿಸ್ತೀನಿ, ಮತ್ತು ಹೆಂಡತಿ ಕೈಲಿ ಬೈಸ್ಕೊತೀನಿ. ಆಮೇಲೆ ಇದೇ ಒಂದು ಏನಾದರೂ ಒಂದು ಚೇಷ್ಟೆ ಮಾಡ್ತಾ ಇರ್ತೀನಿ. ಇದು ಈ ಪಾತ್ರ ಆ ಥರ ಇದೆ.
ಕಲರ್ಸ್ ಕನ್ನಡ ಆಡಿಯನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಕಲರ್ಸ್ ಕನ್ನಡ ವೀಕ್ಷಕರಿದ್ದಾರಲ್ಲ, ನೀವೆಲ್ಲ 6:30ಗೆ ಕೂತು ಈ ಧಾರಾವಾಹಿ ನೋಡೋಕ್ಕೆ ಶುರು ಮಾಡಿದ್ರೆ ಅದು ಮುಗಿಯೋವರೆಗೂ ನೀವು ಬೇರೆ ಚಾನಲ್ ಓಪನ್ ಮಾಡೋದೇ ಇಲ್ಲ. ಖಂಡಿತ ನಿಮಗೆ ಒಳ್ಳೆಯ ಮನರಂಜನೆ ಸಿಗುತ್ತೆ. ಹಾಗಾಗಿ ದಯವಿಟ್ಟು ತಪ್ಪದೇ ನೋಡಿ. ಪ್ರತಿದಿನ ಸಂಜೆ 6:30ಗೆ ಈ ಧಾರಾವಾಹಿ ನೋಡಿ, ನಿಮಗೆ ಖುಷಿಯಾಗತ್ತೆ. Thank you.
So ನೋಡಿದ್ರಲ್ಲ ವೀಕ್ಷಕರೇ, ಇದೊಂದು ಪಿ ಮನೋಜ್ ರಾವ್ರವರ ಇದೊಂದು ಮಾತಾಗಿತ್ತು. ಕ್ಯಾಮ್ರಾಮ್ಯಾನ್ ಷಣ್ಮುಗಮ್ ಜೊತೆ ಈರಣ್ಣ, Alma News, Bengaluru.